Raju Kunnur ಅವರನ್ನೇ ಯಾಕೆ ಟಿಕೆಟ್ ಕೊಡಬೇಕು?
ಇದು ಅಭಿವೃದ್ಧಿ ವಂಚಿತವಾ ಇನ್ನ ವಂಚಿತವಾಗಿದೆ. ಇಲ್ಲಿ ಇಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿಯನ್ನು ನಾವು ನೋಡಬೇಕಾಗಿದೆ. ಒಂದು ಶಿಗ್ಗಾಂವ್ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮಾಡೋದು ನನ್ನೊಂದು ಕನಸಾಗಿದೆ. ಇಲ್ಲಿ ಯುವಕರಿಗೆ ಉದ್ಯೋಗ ಕೊಡಿಸೋದಾಗಿರ್ಬೋದು, ಅಥವಾ ಮಹಿಳೆಯರಿಗೆ ಅವರ ಸ್ವಾವಲಂಬಿಯ ಜೀವನವನ್ನು ಕಟ್ಟಿಕೊಳ್ಳೋದಾಗ್ಬೋದು, ಅಥವಾ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಕೂಡ ಮಾಡಬೇಕಾಗಿದೆ. ಸ್ಥಳೀಕರಿಗೆ ಸ್ಥಳೀಕರನ್ನು ಆಯ್ಕೆ ಮಾಡಿಕೊಳ್ಳುವ ಒಂದು ಒಳ್ಳೆಯ ಅವಕಾಶ. ಕ್ಷೇತ್ರದ ಜನತೆಗೆ ನಾನು ತಮ್ಮ ಮೂಲಕ ಮನವಿ ಮಾಡ್ಕೋತೇನೆ, ಯಾರಿಗಾದರೂ ಕೊಡಿ, ಕ್ಷೇತ್ರದವರಿಗೆ ಕೊಡಿ ಅಂತ ನನ್ನ ಒಂದು ಮನವಿ ಮಾಡ್ಕೋತೇನೆ. ಈಗ ಉಪಚುನಾವಣೆ ಅನಿರೀಕ್ಷಿತವಾಗಿ ಬಂದಿದೆ. ಇದು ಶಿಗ್ಗಾಂವ್ನ ಒಂದು ಬೆಳವಣಿಗೆಯ ದೃಷ್ಟಿಯಿಂದ ಇದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಕಳೆದ ಐದು ಬಾರಿ ಸತತವಾಗಿ ಬಿ ಜೆ ಪಿ ಜಯಗಳಿಸ್ತಾ ಬಂದಿದೆ. ಇಲ್ಲಿ ಪ್ರತಿ ಬಾರಿ ನಾಲ್ಕು ಬಾರಿ ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಕೊಟ್ಟರು, ಒಂದು ಸಾರಿ ಯಾಸಿರ್ ಪಠಾಣ್ ಅವ್ರಿಗೆ ಟಿಕೆಟ್ ಕೊಟ್ಟರು. ಎಲ್ಲೋ ಒಂದು ಕಡೆ ಏನು ಅನ್ನಿಸ್ತಾ ಇದೆ ಅಂತಂದರೆ ಇದು ಹಿಂದೂ ಮುಸ್ಲಿಂ ಚುನಾವಣೆ ಇಲ್ಲಿ ನಡೀತಾ ಇದೆ ಅಂತ ನನ್ನ ಭಾವನೆ. ಸೊ ಹಾಗಾಗಿ ಈ ಒಂದು ಉಪಚುನಾವಣೆಯಲ್ಲಿ ಯಾವುದಾದ್ರೂ ಹಿಂದೂಗಳಿಗೆ, ಸ್ಥಳೀಕರಿಗೆ, ಯುವಕರಿಗೆ ಹೊಸ ಮುಖಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದಾದರೆ ಗೆಲುವು ಸುಲಭ ಅಂತ ನನ್ನ ಭಾವನೆ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ತೊಂಬತ್ತೊಂಬತ್ತರವರೆಗೂ ಬರೀ ಎರಡು ಬಾರಿ ನಮ್ಮ ತಂದೆಯವರು ಶಾಸಕರಾಗಿದ್ದರು. ಈ ಶಾಸಕರಾಗಿ ಇಲ್ಲಿ K S R P battalion ಮಾಡಿದ್ದಾರೆ. ಆ ಶಿಗ್ಗಾಂವ್ ಬಸ್ ಸ್ಟ್ಯಾಂಡನ್ನು ಹೈವೇಗೆ ತೊಗೊಂಬಂದು ಆಗಿನ ಕಾಲದಲ್ಲಿ ಹದಿನಾಲ್ಕು ಪ್ರೌಢಶಾಲೆ, ಒಂದು ಹತ್ತು ಪ್ರೈಮರಿ ಸ್ಕೂಲ್ಸು ಆ ಟೈಮಲ್ಲಿ ಗೌರ್ಮೆಂಟ್ ಸ್ಕೂಲ್ಸ್ನ ಮಾಡಿದ್ರು. ನಾಲ್ಕು ಡಿಗ್ರಿ ಕಾಲೇಜನ್ನು ಕೂಡ ಮಾಡಿದ್ರು. ಆಮೇಲೆ ಸವಣೂರಲ್ಲಿ ನೂರು ಕೆ ವಿ ಇದು ಒಂದು ಕರೆಂಟಿನ ಗ್ರಿಡ್ ಮಾಡಿದ್ರು. ಅವರು ವರದಾ ನದಿಯಿಂದ ಶಿಗ್ಗಾಂವಿಗೆ ಪೈಪ್ಲೈನ್ ಹಾಕಿಸಿ ಅಲ್ಲಿಂದ ಶಿಗ್ಗಾಂವ್ ಕ್ಷೇತ್ರಕ್ಕೆ ನೀರಾವರಿ ಸ ಕುಡಿಯೋ ನೀರಿನ ಒಂದು ವ್ಯವಸ್ಥೆ ಮಾಡಿದ್ರು. ಒಂದು ಹತ್ತು ಸಾವಿರ ಜನತಾ ಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಸುಮಾರು ಮೂರು ನಾಲ್ಕು ಸಾವಿರ ಎಕರೆಯಷ್ಟು ಹೊಲನ ಅಕ್ರಮ ಸಕ್ರಮದಲ್ಲಿ ಬಡ ಜನವ್ರಿಗೆ ಕೊಟ್ಟಿದ್ದಾರೆ. ಸುಮಾರು ತಾಂಡಗಳನ್ನು ಇಂಪ್ರೂವ್ ಮಾಡಿದ್ದಾರೆ. ಅವರು ಮಾಡೋಕ್ಕೆ ಅವ್ರ ಕೆಲಸ ಹೇಳ್ಬೇಕಂತಂದ್ರೆ ನನಗೆ ಇಡೀ ದಿನನೇ ಬೇಕಾಗ್ತೈತಿ. ಇಷ್ಟು ಕೆಲಸ ಅವರು ಬರೀ ಶಾಸಕರಾಗಿದ್ದು ಮಾಡಿದ್ದಾರೆ. ಇವರು ಕೂಡ ಬೇಕಾದಷ್ಟು ಮಾಡ್ಬೋದಾಗಿತ್ತು. ಶಿಗ್ಗಾಂವ್ಗೆ ಒಂದು ಮೆಡಿಕಲ್ ಕಾಲೇಜ್ ಮಾಡ್ಬೋದಾಗಿತ್ತು, ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಬೋದಾಗಿತ್ತು, ಆಮೇಲೆ I T B T ಅಂತ ಕಂಪ್ನಿಗಳನ್ನ ತರ್ಬೋದಾಗಿತ್ತು. ಟಿಕೆಟೇ ಸಿಕ್ಕಿಲ್ಲ, ಸೋಲು ಅಂತ ಬರೋದೇ ಇಲ್ಲ. ಈಗ ಟಿಕೆಟ್ ಸಿಕ್ಕಿದ್ರೆ ನಾವು ಸೋಲ್ತೀವೋ ಸೋಲಲ್ವೋ ಅನ್ನೋದು ಗೊತ್ತಾಗುತ್ತೆ. ನಮಗೆ ಟಿಕೆಟ್ ಕೊಡೋಕ್ಕೆ ಬಿಡ್ತಾ ಇಲ್ಲ. ಟಿಕೆಟ್ ಕೊಟ್ಟು ಆಮೇಲೆ ನೋಡಲಿ ಸೋಲ್ತೀವೋ ಗೆಲ್ತೀವೋ ಅಂತ. ಜನ ನಮ್ಮ ಜೊತೆ ಇದ್ದಾರೆ, ಜನ ಬೆಂಬಲ ಇದೆ ನಮ್ಮ ಜೊತೆಗೆ. ಬಟ್ ಇವ್ರು ಯಾವ್ಯಾವುದೋ ರೀತಿ ಏನೇನೋ ಮಾಡಿ ನಮ್ಗೆ ಹೈಕಮಾಂಡ್ ಟಿಕೆಟ್ ಕೊಟ್ಟಿಲ್ಲ. ಹಿಂಗಾಗಿ ನಾವು ಮನೇಲಿದ್ದೀವಿ. ನಾವು
ನಾಲ್ಕು ಟರ್ಮ್ನಲ್ಲಿ ಇವರ ಅಭಿವೃದ್ಧಿ ಅವ್ರಿಗೆ ಕೈ ಹಿಡಿಯಿತು, ಎರಡು ಟರ್ಮ್ನಲ್ಲಿ ನಿಮ್ಮ ನಿಮ್ಮ ತಂದೆಯವರ ಅಭಿವೃದ್ಧಿ ಅವ್ರಿಗೆ ಯಾಕೆ ಕೈ ಹಿಡಿದಿಲ್ಲ?
ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಏನಾಯ್ತಪ್ಪ ಅಂತಂದರೆ, ಅಲ್ಲಿ ಒಬ್ಬರು ಬಿ ಎಸ್ ಪಾಟೀಲ್ ಅಂತ ಬಿ ಜೆ ಪಿಯಿಂದ ಒಬ್ಬರು ಲಿಂಗಾಯತ್ ಕ್ಯಾಂಡಿಡೇಟ್ ನಿಂತ್ಕೊಂಡಿದ್ರು, ನಾವು ನಿಂತ್ಕೊಂಡಿದ್ವಿ. ಅಜ್ಜಂಪೀರ್ ಖಾದ್ರಿ ಅವರು ಜೆ ಡಿ ಎಸ್ಸಿಂದ ನಿಂತ್ಕೊಂಡ್ರು. ಒಬ್ಬರು ಇಂಡಿಪೆಂಡೆಂಟಾಗಿ ರಾಮಗಿರಿ ಅವರು ಫೈಲ್ ಮಾಡಿದ್ರು. ಇಲ್ಲಿ ಟ್ರಯಾಂಗಲ್ ಫೈಟ್ ನಡೀತಾ ಇತ್ತು. ರಾಮಗಿರಿ ಅವರು ನಮ್ಮ ಜೊತೆ ಇದ್ದಂಥವ್ರೆ, ಆತ್ಮೀಯರೇ, ತಂದೆಯವರು ಒಡನಾಟದಲ್ಲಿ ಇದ್ದಂಥವ್ರೆ, ನಮಗೆ ಭಾಳ ಆತ್ಮೀಯರವರು. ಬಟ್ ಆದರೂ ಕೂಡ ಅವರು ಇಂಡಿಪೆಂಡೆಂಟ್ ಹಾಕಿದ್ರು. ಹಾಕಿದಾಗ ಅವರು ಹದಿನಾಲ್ಕು ಸಾವಿರ ಮತಗಳನ್ನು ತಗೊಂಡ್ರು. ಆ ಹದಿನಾಲ್ಕು ಸಾವಿರ ಮತಗಳು ಕಾಂಗ್ರೆಸ್ ಮತಗಳು.
ಹ್ಮ್ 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 ಹ್ಮ್
ಅಲ್ಲಿ ನಮಗೆ ಭಾಳ ಹಿನ್ನಡೆ ಆಯಿತು. ನಾವು ಸುಮಾರು ಅವ್ರು ಜಸ್ಟ್ ಅವ್ರ ಮನೆಗೆ ಹೋಗಿ ಹಿಂದೆ ತಗೊಳ್ರಪ್ಪ ಅಂತ ಹೇಳಿದರೆ ತೆಗ್ದಿರೋರು. ಬಟ್ ತಂದೆಯವ್ರಿಗೆ ಏನಂತಂದರೆ, ಸಾಕಷ್ಟು ಕೆಲಸ ಮಾಡಿದ್ದೀನಿ, ಚುನಾವಣೆಯನ್ನು ಚುನಾವಣೆಯ ರೀತಿಯಲ್ಲಿ ಮಾಡ ಮಾಡಬೇಕು ನಾವು. ಚುನಾವಣೆಯಲ್ಲಿ ಭಾಳ ಈಸಿಯಾಗಿ ತೊಗೊಂಡ್ರು ಅವರು. ಸೊ ಹೀಗಾಗಿ ನಾವು ಪರಾಜಿತರಾದ್ವಿ.
ಸರಿ, ಮತ್ತೆ ಇಲ್ಲಿ ಯಾಕೆ ಇವ್ರಿಗೆ ಇಷ್ಟೆಲ್ಲ ಅಭಿವೃದ್ಧಿ ಮಾಡೋದು ಯಶಸ್ಸನ್ನು ಕಾಣ್ತಾ ಬಂದರು?
ಅವರು ಚುನಾವಣೆಯನ್ನು ಚುನಾವಣೆಯಾಗಿ ತಗೋತಾರ, ಹಗಲು ರಾತ್ರಿ ಕಷ್ಟಪಡ್ತಾರ. ಅಲ್ಲೊಂದು ಓಟ್ ಬರ್ತೈತೆ ಅಂತಂದ್ರು ಬಿಡಲ್ಲ, ಅವ್ರ ಮನೆಗೆ ಹೋಗ್ತಾರೆ. ಎಲ್ಲ ರೀತಿಯಿಂದ ಸಂಘಟನೆ ಚುನಾವಣೆಗೆ ಯಾವ್ಯಾವ ಅಸ್ತ್ರ ಬಳಸ್ಬೇಕು ಎಲ್ಲ ಅಸ್ತ್ರವನ್ನು ಬಳಕೆ ಮಾಡಿಕೊಂಡು ಅವ್ರು ಚುನಾವಣೆ ಗೆಲ್ತಾರೆ.
ಸರಿ ಸರ್, ನೀವು ಒಂದು ಇದರಲ್ಲಿ ಒಂದು ಉತ್ತರ ಕೊಟ್ರಿ ನೀವು. ಬಸವರಾಜ ಬೊಮ್ಮಾಯಿ ಅವರು ಹಾವೇರಿ ಜಿಲ್ಲೆಯನ್ನು ಅತಿ ಸುಂದರವಾಗಿ ಮಾಡಬೇಕಾಗಿತ್ತು, ಮಾಡಲಿಲ್ಲ ಅಂತ ಹೇಳಿದ್ರಿ. ಆದರೆ ಇದೇ ಹಾವೇರಿ ಜಿಲ್ಲೆಯ ಸಂಸದರಾಗಿ ದೆಹಲಿಗೆ ಪ್ರಯಾಣ ಬೆಳೆಸಿದ್ರಲ್ಲ ಸರ್.
ಅಲ್ಲೂ ಕೂಡ ಈಗ ಎಂ ಪಿ ಚುನಾವಣೆಯಲ್ಲಿ ಮೂವತ್ತೇಳು ಸಾವಿರ ಲೀಡ್ ಏನೈತಲ್ಲ, ಅದು ಗೆಲುವಿನ ಲೀಡಲ್ಲ.
ಹ್ಞೂ
ಅವರು ಸುಂದರವಾಗಿ ಮಾಡಿದರೆ ಮೂರು ಲಕ್ಷ ಎಪ್ಪತ್ತು ಸಾವಿರ, ಒಂದು ಇನ್ನೊಂದು ಸೊನ್ನೆ ಆ್ಯಡ್ ಆಗ್ಬೋದಾಗಿತ್ತಲ್ಲಿ. ಬರೀ ಮೂವತ್ತೇಳು ಸಾವಿರದಿಂದ ಬಂದಿದ್ದಾರೆ. ಸೊ ಹೀಗಾಗಿ ಅದು ಅವರ ಗೆಲುವು ಗೆಲುವಲ್ಲ, ಸೋಲು ಅಂತ ನಾನು ಹೇಳ್ತೀನಿ.
ಸರಿ ಸರ್, ಈ ಕ್ಷೇತ್ರದಲ್ಲಿ ರಾಜು ಕುನ್ನೂರವರಿಗೆ ಟಿಕೆಟ್ ಸಿಗಲೇಬೇಕು ಅಂತೇಳಿ ನಿಮ್ಮ ಅಭಿಮಾನಿ ಬಳಗ ಆಗಿರಲಿ ಅಥವಾ ನಿಮ್ಮಿಂದಲೂ ಕೂಡ ವಿಜೃಂಭಣೆಯಿಂದ ತಾವು ಫೈಟ್ ಮಾಡ್ತಾ ಇದ್ರಿ. ಟಿಕೆಟ್ ಸಿಕ್ಕರೆ ಒಂದು ವೇಳೆ ಆಯ್ಕೆ ಆದರೆ ಈ ಕ್ಷೇತ್ರದಿಂದ ಮೊದಲನೆಯ ಡೆವಲಪ್ಮೆಂಟಿಗೆ ನಿಮ್ಮ ಕೂಗು ಯಾವುದು ಇರ್ಬೋದು ಈ ಕ್ಷೇತ್ರದಲ್ಲಿ?
ಹೇಳಿದಾಗೆ ಮೊದಲು ನಾನು ರೈತರ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಇಚ್ಛಪಡ್ತೀನಿ. ಅದಕ್ಕೋಸ್ಕರ ನಮ್ಮದು ಕಾಳಿ ಬೇಡ್ತಿ ವರ್ಧಾ ನದಿ ರಿವರ್ ಲಿಂಕಿಂಗ್ ಪ್ರಾಜೆಕ್ಟಿಗೆ ಒತ್ತನ್ನು ನೀಡ್ತೀನಿ. ಅದಾದ ನಂತರ ನಾನು ಯುವಕರಿಗೆ ಆದ್ಯತೆಯನ್ನು ಕೊಡ್ತೀನಿ. ಅದಾದ ನಂತರ ಮಹಿಳೆಯರಿಗೆ ತಮ್ಮ ಸ್ವಾವಲಂಬಿ ಜೀವನವನ್ನು ಕಟ್ಟಿಕೊಡಲು ಅವರಿಗೆ ಸಾಕಷ್ಟು ಅವಕಾಶಗಳನ್ನು ಒದಗಿಸಿಕೊಡ್ತೀನಿ. ಹಾಗೆ ಶಿಗ್ಗಾವಿನ ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ಹೋರಾಟ ಮಾಡಲು ಸಿದ್ಧವಾಗಿದ್ದೇನೆ.
ಸರಿ ಸರ್, ಈ ಕ್ಷೇತ್ರದಲ್ಲಿ ತಾವು ಒಂದು ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿವಾಗಿ ಫೈಟ್ ಮಾಡ್ತಾ ಇದ್ದೀರಿ. ಆದರೆ ಈ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ಹಾದಿಗೆ ಅನ್ನುವಂಥ ಒಂದು ಕೂಗನ್ನು ತಾವು ತಗೊತಾ ಇದ್ದೀರಿ. ಭಾರತೀಯ ಜನತಾ ಪಕ್ಷಕ್ಕೆ ಸತತವಾಗಿ ನಾಲ್ಕು ಬಾರಿ ಸಿಕ್ಕಿದೆ, ಒಮ್ಮೆ ಜೆ ಡಿ ಎಸ್ ಪಕ್ಷಕ್ಕೆ ಸಿಕ್ಕಿದೆ, ಕಾಂಗ್ರೆಸ್ಸಿನ ಭದ್ರಕೋಟೆ ಇಲ್ಲಿ ನೆಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಕಾಂಗ್ರೆಸ್ಸಿನ ಭದ್ರಕೋಟೆ ತಗೊಳ್ಳಿಕ್ಕೆ, ಆ ಕಾಂಗ್ರೆಸ್ಸಿನ ಸಿದ್ಧಾಂತವನ್ನು ತಗೊಳ್ಳಿಕ್ಕೆ ರಾಜು ಕುನ್ನೂರ್ ಅವರು ಇಲ್ಲಿ ಎಷ್ಟು ಯಶಸ್ವಿ ಆಗಬಹುದು?
ಹ್ಞೂ
ಮೂರು ಬಾರಿ ಟಿಕೆಟ್ ಕೇಳಿದ್ರಿ, ಸಿಗಲಿಲ್ಲ, ನಾಲ್ಕನೇ ಬಾರಿಗೆ ಫೈಟ್ ಮಾಡ್ತಾ ಇದ್ದೀರಿ.
ಈಗ ನಿಮಗೊಂದು ಕ್ಲಾರಿಟಿ ಕೊಡ್ತೀನಿ. ನಾಲ್ಕು ಬಾರಿ ಐದು ಬಾರಿ ಆಯ್ತು ಇಲ್ಲಿ ಮೈನಾರಿಟಿ ಕ್ಷೇತ್ರ ಅಂತ ಕರೀತಾರೆ. ಯಾವುದನ್ನು ನಿಮ್ಮ ಪ್ರಕಾರ ಮೈನಾರಿಟಿ ಕ್ಷೇತ್ರ ಅಂತೀರಾ? ಈಗ ಮಂಗಳೂರಲ್ಲಿ ಯು ಟಿ ಖಾದರ್ ಅವರಾಗಿರ್ಬೋದು, ಶಾಂತಿನಗರದಲ್ಲಿ ಹರೀಶ್ ಅವರಾಗಿರ್ಬೋದು, ಶಿವಾಜಿನಗರಲ್ಲಿ ರಿಜ್ವಾನ್ ಅರ್ಷದ್ ಆಗಿರ್ಬೋದು.
ಹ್ಮ್ ರಿಜ್ವಾನ್ ಹರ್ಷದ್ ಅವರಾಗಿರ್ಬೋದು.
ಸೊ ಇವೆಲ್ಲ ಮೈನಾರಿಟಿ ಕ್ಷೇತ್ರ. ಯಾಕಂತಂದರೆ ನೀವು ಅಲ್ಲಿ ಆ ಸಮುದಾಯದವ್ರನ್ನ ಬಿಟ್ಟು ಬೇರೆ ಯಾವುದಾದ್ರೂ ಸಮುದಾಯ ಕೊಟ್ಟರೆ ಅವ್ರು ಗೆಲ್ಲಲು ಸಾಧ್ಯನೇ ಇಲ್ಲ.
ಹ್ಮ್ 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 ಹ್ಮ್
ಈ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಇಲ್ಲಿ ಬೇರೆ ಸಮುದಾಯದವ್ರು ಗೆದ್ದಿದ್ದಾರೆ. ಇಲ್ಲಿ ಉದಾಹರಣೆಗಳಿದ್ದಾವೆ. ಇಂಡಿಪೆಂಡೆಂಟಾಗಿ ಸಿಂಧೂರ್ ಕೂಡ ಗೆದ್ದಿದ್ದಾರೆ.
ಹೌದು ಹೌದು.
ಸೊ ಇಲ್ಲಿ ನೀವು ಒಂದು ಬದಲಾವಣೆ ಮಾಡಿದ್ರೆ ಇಲ್ಲಿ ಗೆಲುವು ಮಾತ್ರ ನಿಶ್ಚಿತವಾಗಿದೆ. ಆಮೇಲೆ ಹಿಂದುಳಿದವರು ನಮ್ಮ ಜೊತೆ ಯಾವಾಗಲೂ ಸದಾ ಇದ್ದಾರೆ. ಸೊ ಅವರು ನಮ್ಮ ತಂದೆಯವರು ಅವರು ತಾಂಡಗಳಾಗಿರ್ಬೋದು ಅಥವಾ ಅಕ್ರಮ ಸಕ್ರಮದಲ್ಲಿ ಅವರಿಗೆ ಸಾಕಷ್ಟು ಸಹಾಯ ಮಾಡಿದ್ದಾರೆ. ಒಬ್ಬೊಬ್ಬರಿಗೆ ಹೊಲ ಇಲ್ದವ್ರಿಗೆ ಎರಡೆರಡು ಎಕರೆ ಮೂರು ಮೂರು ಎಕರೆ ಹೊಲ ಮಾಡಿಕೊಟ್ಟಿದ್ದಾರೆ. ಮನೆ ಇಲ್ದವರಿಗೆ ಮನೆಗಳನ್ನ ಕಟ್ಟಿಸ್ಕೊಟ್ಟಿದ್ದಾರೆ. ಸದಾ ಅವ್ರ ಜೊತೆಗೆ ನಾವಿದ್ದೀವಿ.
ಸರಿ ಸರ್, ಈ ಕ್ಷೇತ್ರ ಜನತೆಗೆ, ಯುವಕರಿಗೆ ಈ ಚುನಾವಣೆ ಬಗ್ಗೆ ಮತ್ತು ಈ ಉಪಚುನಾವಣೆ ಹಿನ್ನೆಲೆಯಲ್ಲಿ ನೀವು ಕ್ಷೇತ್ರ ಜನತೆಗೆ, ಪ್ರಜ್ಞಾವಂತ ಮತದಾರರಿಗೆ ಮತ್ತು ಈ ಕ್ಷೇತ್ರದ ನಾಡಿ ಮಿಡಿತವನ್ನು ಗುರುತಿಸಿಕೊಂಡಿರ್ತಕ್ಕಂಥ ಈ ಮತದಾರರ ಪ್ರತಿಯೊಂದನ್ನು ಕೂಡ ತಾವು ಅಬ್ಸರ್ವೇಷನ್ದಲ್ಲಿ ಇದ್ದಂಥವರು. ಸುಮಾರು ಎರಡು ಚುನಾವಣೆ ತಂದೆಯವರ ಕಾಲದಲ್ಲಿ ತಾವು ತುಂಬ ಚಿಕ್ಕವರಾಗಿದ್ರಿ, ಎಂಬತ್ತೊಂಬತ್ತು ತೊಂಬತ್ತೊಂಬತ್ತರಲ್ಲಿ. ಎರಡು ಸಾವಿರದ ನಾಲ್ಕರ ಶ ದಕ್ಷಿಣದ ಚುನಾವಣೆ ಮಾಡಿರಿ, ಎರಡು ಸಾವಿರದ ಒಂಬತ್ತರ ಉಪಚುನಾವಣೆ, ಇದು ಎರಡು ಸಾವಿರದ ಒಂಬತ್ತರ ಉತ್ತರ ಚುನಾವಣೆ ಮಾಡಿರಿ ಎಂ ಪಿದು. ಮತ್ತೆ ಹೊಳ್ಳಿ ನಿಮ್ಮ ಚುನಾವಣೆಗೆ ನೀವು ಫೈಟ್ ಮಾಡ್ತಾ ಬಂದಿರಿ, ಯುವ ಘಟಕದ ಚುನಾವಣೆ ಕೂಡ ತಾವು ಮಾಡಿರಿ. ಕ್ಷೇತ್ರ ಮತ ಬಾಂಧವರ ಬಗ್ಗೆ ನಿಮ್ಮ ಕಾಳಜಿ ಏನಿದೆ ಈ ಚುನಾವಣೆ ಹಿನ್ನೆಲೆಯಲ್ಲಿ ಯುವಕರಿಗಾಗಿ ಒಂದು ಏನು ವಿಶ್ವಾಸ ಇಟ್ಕೊಂಡ್ರಿ?
ಈ ನಾನು ಎಲೆಕ್ಷನ್ನು ಟಿಕೆಟ್ ಸಿಗಲಿ ಸಿಗದೇ ಇರಲಿ, ನಿರಂತರವಾಗಿ ನಾನು ಕ್ಷೇತ್ರದಲ್ಲಿ ಭಾಳಷ್ಟು ಸ್ನೇಹಿತರನ್ನ ಹೊಂದಿದ್ದೇನೆ. ಕ್ಷೇತ್ರದಲ್ಲಿ ಓಡಾಡ್ತಾ ಇರ್ತೀನಿ. ಇಲ್ಲಿ ನಮ್ಮ ವಿದ್ಯಾಸಂಸ್ಥೆಗಳು ಇದ್ದಾವೆ, ಹೋಟ್ಲಿದೆ, ತೋಟ ಇದೆ. ಸೊ ನಮಗೆ ರಾಜಕೀಯ ಅನಿವಾರ್ಯ ಅಲ್ಲ. ರಾಜಕೀಯ ಇಲ್ಲ ಅಂದರೂ ಕೂಡ ನಾನು ಕ್ಷೇತ್ರದಲ್ಲಿ ಸಾಕಷ್ಟು ಯುವಕರನ್ನ ಕಟ್ಕೊಂಡು ಓಡಾಡ್ತೀನಿ. ಎಲ್ಲ ಯುವಕರದ್ದು ಒಂದೇ ಆಸೆ, ಏನಪ್ಪ ಅಂತಂದರೆ ಈ ಸತಿ ನೀವು ಟಿಕೆಟ್ ತೊಗೊಂಬರ್ರಿ ಅಣ್ಣ, ನಾವೆಲ್ಲರೂ ಸೇರಿ ಜೊತೆಗೂಡಿ ಕೆಲಸ ಮಾಡೋಣ, ನಮಗೆ ನಿಮಗೆ ವೇವ್ ಲೆಂತ್ ಮ್ಯಾಚ್ ಆಗುತ್ತೆ, ನಮಗೆ ನಿಮಗೆ ಹೊಂದಾಣಿಕೆ ಆಗುತ್ತೆ, ನಾವು ಜೊತೆಗೂಡಿ ಬೆಳೆಯೋಣ ಅನ್ನೋದು ಒಂದು ಭಾಳಷ್ಟು ಆಸೆ ಇದೆ ಯುವಕರಿಗೆ.
ಸರಿ ಸರ್, ಕೊನೆಯದಾಗಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಶಿಗ್ಗಾಂವಿ ಸವಣೂರು ಐದರಿಂದ ಆರು ಜಿಲ್ಲಾ ಪಂಚಾಯತಿ ಕ್ಷೇತ್ರ, ಇಪ್ಪತ್ತರಿಂದ ಇಪ್ಪತ್ತೆರಡು ತಾಲೂಕ್ ಪಂಚಾಯತಿ ಕ್ಷೇತ್ರ, ಎರಡು ನೂರ ನಲವತ್ನಾಲ್ಕು ಬೂತ್ಗಳಲ್ಲಿ ಮತಬಾಂಧವರಿಗೆ, ನಿಮ್ಮ ಅಭಿಮಾನಿ ಬಳಗದವರಿಗೆ ಮತ್ತು ನಿಮ್ಮ ಪ್ರೀತಿಸುವ ಯುವಕರಿಗೆ ಮತ್ತು ಹಿರಿಯರಿಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ನಿಮಗೆ ಟಿಕೆಟ್ ಸಿಗಲಿ ಅಥವಾ ನಿಮಗೆ ಟಿಕೆಟ್ ಸಿಗ್ಲಿಕ್ಕೂ ಇರಲಿ ಅಥವಾ ನಿಮ್ಮ ಸಪೋರ್ಟ್ ಆಗಿರ್ತಕ್ಕಂಥ ನಿಮ್ಮ ಸಪೋರ್ಟ್ ಪಡೆಯುವಂಥ ಅವಾಗಿನ ಅಭ್ಯರ್ಥಿಗೆ ಈ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ನಿಮ್ಮ ಮತದಾರರಿಗೆ?
ಹ್ಞೂ ಶಿಗ್ಗಾಂವ್ ಮತಕ್ಷೇತ್ರದ ಎಲ್ಲ ಜನರಿಗೆ ಹಾಗೂ ಯುವಕರಿಗೆ, ಯುವತಿಯರಿಗೆ, ನನ್ನ ಅಕ್ಕ ತಂಗಿಯಂದಿರಿಗೆ ಎಲ್ಲರಿಗೂ ನಾನು ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ಸೊ ನನ್ನ ಒಂದು ಹೈಕಮಾಂಡ್ ನನಗೆ ಟಿಕೆಟ್ ಕೊಡುವುದು ನೂರಕ್ಕೆ ನೂರು ಸತ್ಯ. ತಮ್ಮ ಸಹಕಾರ ಯಾವಾಗಲೂ ಇದೆ. ನಮ್ಮ ತಮ್ಮ ಈ ಒಂದು ಕ್ಷೇತ್ರದ ಜನತೆ ನಮ್ಮ ತಂದೆ ಮೇಲೆ ಪ್ರೀತಿ ವಿಶ್ವಾಸವನ್ನಿಟ್ಟು ಮೂರು ಬಾರಿ ನಮ್ಮ ಕುಟುಂಬಕ್ಕೆ ತಾವು ಆಶೀರ್ವಾದ ಮಾಡಿದ್ದೀರಾ. ಅವರು ಮಾಡಿದಂಥ ಕೆಲಸ ಕಾರ್ಯಗಳು ನನಗೆ ಪ್ಲಸ್ ಪಾಯಿಂಟ್ ಆಗ್ತವೆ. ಇನ್ನು ಮುಂದೆನೂ ಕೂಡ ನಾನು ಈ ಒಂದು ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕಂತ ಒಂದು ಕನಸನ್ನು ಹೊತ್ತುಕೊಂಡು ಮತ್ತೆ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದೇನೆ. ಮೂರು ನಾಲ್ಕು ಬಾರಿ ನನಗೆ ಟಿಕೆಟ್ ವಂಚಿತನಾಗಿದ್ದೇನೆ. ಈ ಬಾರಿ ಸಿಗುವ ಎಲ್ಲ ಒಂದು ಲಕ್ಷಣಗಳು ಕಾಣ್ತಾ ಇದ್ದಾವೆ. ತಮ್ಮ ಸಹಕಾರ ಸದಾ ನನ್ನ ಮೇಲೆ ಇರಲಿ, ನಾನು ನಿಮ್ಮ ಜೊತೆ ಸದಾ ಇರುತ್ತೇನೆ. ಹಾಗೂ ನಾನು ರಾಷ್ಟ್ರೀಯ ಪಕ್ಷದವರಿಗೂ ನಮ್ಮ ಹೈಕಮಾಂಡ್ಗೂ ಕೂಡ ಒಂದು ಮನವಿ ಮಾಡ್ಕೋತಾನೆ. ನಾಲ್ಕೈದು ಬಾರಿ ಆಯಿತು ನಾವು ಸೋಲ್ತಾ ಇದ್ದೇವೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅನಾಥರಾಗಿದ್ದಾರೆ. ದಯವಿಟ್ಟು ಈ ಬಾರಿ ಒಂದು ಬದಲಾವಣೆಯ ಹಾದಿಯಲ್ಲಿ ಯುವಕರಿಗೆ ಹಾಗೂ ವಿಶೇಷವಾಗಿ ನನಗೆ ಟಿಕೆಟ್ ಕೊಡುವ ಮುಖಾಂತರ ನನಗೆ ಆಶೀರ್ವಾದ ಮಾಡಬೇಕಂತ ಹೈಕಮಾಂಡ್ಗೂ ಕೂಡ ನಾನು ಮನವಿ ಮಾಡ್ಕೋತೇನೆ.
Thank you Raju Kunnur ಅವರೇ, ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಜೊತೆ ನಿಮ್ಮ ಸಮಯವನ್ನು ಮತ್ತು ಕ್ಷೇತ್ರದ ಮತದಾರರ ಜೊತೆ ಇರುವಂಥ ಒಡನಾಟದಲ್ಲಿ ಮತ್ತು ಇವತ್ತಿನ ನಿಮ್ಮ ಟಿ ಪಿಯಲ್ಲಿ ಕೂಡ ಕೆಲವೊಂದಿಷ್ಟು ಸಮಯವನ್ನು ತೆಗೆದುಬಿಟ್ಟು ನಮಗೆ ಅವಕಾಶ ಮಾಡಿಕೊಟ್ರಿ ಮತ್ತು ಈ ಕ್ಷೇತ್ರದ ಪ್ರಜ್ಞಾವಂತ ಮತಬಾಂಧವರಿಗೆ ಮನವಿಯನ್ನು ಮಾಡಿಕೊಂಡ್ರಿ ಮತ್ತು ನಿಮ್ಮ ತಂದೆಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿಗಳನ್ನಾಗಿರಲಿ, ಹಿಂದಿನ ಸರ್ಕಾರಗಳನ್ನು ನಿಮ್ಮ ಸರ್ಕಾರ ಇದ್ದ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿಗಳನ್ನಾಗಿರಲಿ ಮತ್ತು ಈ ಕ್ಷೇತ್ರದಲ್ಲಿ ಐವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಸ್ ನಿಜಲಿಂಗಪ್ಪನವರ ಸಾಧನೆಗಳನ್ನಾಗಿರಲಿ, ಅವಾಗಿನ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಡೆವಲಪ್ಮೆಂಟ್ ಹಾದಿಗಳ ಬಗ್ಗೆ ತಾವು ತೋರಿಸಿರ್ತಕ್ಕಂಥ ಅಪಾರವಾದಂಥ ಪ್ರೀತಿ, ವಿಶ್ವಾಸ, ನಂಬಿಕೆಗಳನ್ನು ಈ ಕ್ಷೇತ್ರದಲ್ಲಿ ಯಾವತ್ತೂ ಕೂಡ ಬಿಡಲಿಲ್ಲ. ಅದೇ ರೀತಿ ತಾವು ಕೂಡ ಬಂದ್ರಿ ಮತ್ತು ಈಗಲೂ ಕೂಡ ಟಿಕೆಟ್ ಸಿಗಲಿಲ್ಲ ಅಂತ ನಿರಾಸೆ ಆಗಲಿಲ್ಲ, ಮನಿ ಚೇಂಜ್ ಮಾಡಲಿಲ್ಲ, ಮತ್ತು ಕ್ಷೇತ್ರ ಜನರ ಜೊತೆ ಒಡನಾಟ ಬಿಡಲಿಲ್ಲ, ಸಂಪರ್ಕ ಬಿಡಲಿಲ್ಲ ಕೂಡ. ಅದೇ ರೀತಿ ಸಂಪರ್ಕದಲ್ಲಿ ಟಚ್ ಇರ್ತಾ ಬಂದರೆ ಇಲ್ಲಿವರೆಗೆ ತಲುಪಿರ್ತಕ್ಕಂಥವರಿಗೆ ಮತ್ತು ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ಕಾರ.
ವೀಕ್ಷಕರೇ, ಗಮನಿಸಿದ್ರೆ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ರಾಜು ಮಂಜುನಾಥ್ ಕುನ್ನೂರ್ ಅವರು ಇವರ ವಿಚಾರಗಳನ್ನು, ಇವರ ಯೋಚನೆಗಳನ್ನು, ಇವರ ಹಾದಿಗಳನ್ನು, ಇವರ ಮಾರ್ಗದರ್ಶನಗಳನ್ನು, ಇವರ ಪ್ರೇರಣೆಗಳನ್ನು, ಇವರ ಈ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಅನೇಕ ರೀತಿಯ ಇವರ ಸರ್ವಿಸ್ಗಳನ್ನಾಗಿರಲಿ, ಅನೇಕ ರೀತಿಯ ದಾನ ಧರ್ಮಗಳನ್ನು ನನಗೆ ಬರೋದಿಲ್ಲ, ನಾನು ದಾನ ಧರ್ಮ ಮಾಡಿರ್ತಕ್ಕಂಥ ತೋರಿಸ್ಕೊಳ್ಳೋದಿಲ್ಲ. ನಮ್ಮ ತಂದೆಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿಗಳಿಂದಾಗಿರಲಿ, ನಾನು ಮಾಡಿರ್ತಕ್ಕಂಥ ಸಾಧನೆಗಳಿಂದಾಗಿರಲಿ, ಈ ಕ್ಷೇತ್ರಕ್ಕಾಗಿ ಬಂದಿರತಕ್ಕಂಥ ಪ್ರತಿಯೊಂದು ಯೋಜನೆಗಳನ್ನು ಸರ್ಕಾರದಿಂದ ಬಂದಿರತಕ್ಕಂಥದ್ದಾಗಿರಲಿ ಅಥವಾ ನಮ್ಮ ವೈಯಕ್ತಿಕ ಬಂದಿರತಕ್ಕಂಥಾಗಿರಲಿ ಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾನೆ. ನಾಲ್ಕು ಬಾರಿ ಈ ನಾಲ್ಕರಿಂದ ಐದು ಬಾರಿ ಈ ಕ್ಷೇತ್ರದಲ್ಲಿ ನಾವು ಪರಾಜಿತ ಆಗ್ತಾ ಬಂದಿದ್ದೀವಿ. ಇಲ್ಲಿ ಸತತವಾಗಿ ಜೆ ಡಿ ಎಸ್ಗೆ ಅವಕಾಶ ಸಿಕ್ಕಿದೆ, ಇಂಡಿಪೆಂಡೆಂಟ್ಗೆ ಅವಕಾಶ ಸಿಕ್ಕಿದೆ, ಭಾರತೀಯ ಜನತಾ ಪಕ್ಷಕ್ಕೆ ಅವಕಾಶ ಸಿಕ್ಕಿದೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬಿಟ್ಟರೆ ವಾಪಸ್ ರಿಟರ್ನ್ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಸಿಕ್ಕಿಲ್ಲ.
ಆದರೆ ಈ ಬಾರಿ ಆದರೂ ಕೂಡ ನನಗೊಂದು ಅವಕಾಶ ಮಾಡಿಕೊಡ್ಬೇಕು. ನನ್ನ ಜೊತೆ ಈ ಕ್ಷೇತ್ರದ ಪ್ರತಿಯೊಂದು ಯುವಕರು, ಯುವತಿಯರು, ಹಿರಿಯರು ಪ್ರತಿಯೊಬ್ಬರು ಕೂಡ ನನ್ನ ಬೆನ್ನೆಲುಬಾಗಿ ಸಪೋರ್ಟ್ ಆಗಿದ್ದಾರೆ. ಕಾಂಗ್ರೆಸ್ನ ಪ್ರಮುಖ ಮುಖಂಡರು ಇದ್ದಾರೆ, ಬ್ಲಾಕಿನ ಮುಖಂಡರು ಇದ್ದಾರೆ, ಒಂದು ಬೂತ್ ಮಟ್ಟದ ಅಧ್ಯಕ್ಷರು ಕೂಡ ಇದ್ದಾರೆ, ಪದಾಧಿಕಾರಿಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಪ್ರತಿಯೊಂದು ಈ ಬಾರಿ ಗೆಲುವಿನ ಕಹಳೆ, ಸೂರ್ಯ ಚಂದ್ರ ಹುಟ್ಟುವುದು ಎಷ್ಟು ಸತ್ಯನೋ ಕಾಂಗ್ರೆಸ್ ಗೆಲ್ಲುವುದು ಅಷ್ಟು ಸತ್ಯ ಅಂತ ಹೇಳ್ತಾ ಇರುವಂಥ ರಾಜು ಮಂಜುನಾಥ್ ಕುನ್ನೂರವರು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಸಿದ್ಧಾಂತದೊಂದಿಗೆ, ಕಾಂಗ್ರೆಸ್ಸಿನ ಹೋರಾಟದೊಂದಿಗೆ ಐದು ಗ್ಯಾರಂಟಿಯಿಂದ ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತೈದು ಸ್ಥಾನ ಪಡೆದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದೇ ಸೀಟು ಪಡೆದಿರ್ತಕ್ಕಂಥ ಬೆಂಗಳೂರು ರಾಮನಗರ ಡಿ ಅದೇ ಗ್ಯಾರಂಟಿಯಿಂದ ಒಂಬತ್ತು ಸೀಟು ಪಡೆದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ನಾಲ್ನೂರು ಪಾರ್ ಆಗ್ತೀವಿ ಅಂತ ಹೇಳಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ಇದೇ ಐದು ಗ್ಯಾರಂಟಿಯಿಂದ ಎರಡು ನೂರ ನಲವತ್ತು ಪಾರಾಗಿದೆ. ಇಂಡಿಯಾ ಅಲಯನ್ಸ್ ವಿರೋಧ ಪಕ್ಷದಲ್ಲಿ ಪವರ್ಫುಲ್ ಆಗಿ ಗಟ್ಟಿಯಾಗಿದೆ. ಅದೇ ರೀತಿ ಶಿಗ್ಗಾಂವಿಯಲ್ಲಿ ನಾವು ಗಟ್ಟಿಯಾಗಬೇಕಂದ್ರೆ ನನ್ನನ್ನು ಒಂದು ಬಾರಿ ಅವಕಾಶ ಕೊಡಲೇಬೇಕು, ಯುವಕರಿಗೆ ಪ್ರೇರಣೆ ಆಗಬೇಕು, ಯುವಕರಿಗೆ ಸಪೋರ್ಟ್ ಮಾಡಬೇಕಂತೇಳಿ ಕಾಂಗ್ರೆಸ್ ಹೈಕಮಾಂಡಿಗೆ ಮತ ಬಾಂಧವರಿಗೆ ಮನವಿ ಮಾಡಿಕೊಂಡಿರ್ತಕ್ಕಂಥ ರಾಜು ಕುನ್ನೂರ್ ಅವ್ರ ಜೊತೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾರೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.